ಪರಿಸ್ಥಿತಿ ಬಂದೈತೆ ನಮ್ಗೆ ಇವಾಗ.
ಜನರಿಗೋಸ್ಕರ ಸಿನಿಮಾ ಮಾಡಿರೋದು ಸರ್, ನಮಗೋಸ್ಕರ ಮಾಡ್ಕೊಂಡಿಲ್ಲ ಸರ್. ನಮಗೆ ಕೊಟ್ಟಿರೋದೇ ಒಂದೇ ಶೋ. ನಾವು ಹಾಕ್ಬಿಟ್ಟಿದ್ದೀವಿ ಟೈಮು, ಈ ಟೈಮಿಗೆ ಬನ್ನಿ ಅಂದರೆ ಬರ್ತಾರಾ ಸರ್ ಜನ?
ಆಗಲ್ಲ.
ಸರ್ ಅವರು ಏಳು ಶೋ ಕೊಟ್ಟರೆ ಎಪ್ಪತ್ತೆಂಬತ್ತು, ಅವ್ರು ಏಳು ಶೋದು ಕ್ಯಾಲ್ಕುಲೇಟ್ ಮಾಡ್ತಾರೆ ಸರ್. ನಮಗೆ ಕೊಟ್ಟಿರೋದೇ ಒಂದೇ ಶೋ, ಅವ್ರಿಗಿಂತ ಜಾಸ್ತಿ ಲೀಡಿಂಗಲ್ಲಿದ್ದೀವಿ ಸರ್ ನಾವು.
ಹಾ, ಸರ್, ಅದು ಏನ್ ಏಳ್ ಶೋ ಕೊಟ್ಟವರಲ್ಲ ಹಿಂದಿ ಫಿಲ್ಮ್ಗೆ,
ಇಲ್ಲ ಸರ್, ಇವಾಗ ಜನ ಥಿಯೇಟರ್ ಬರ್ಬೇಕು ಅಂದ್ರೆ ಅವ್ರಿಗೆ ಎರಡು ಶೋ ಮಿನಿಮಮ್ ಅಂದ್ರೆ ಈಗ ಇದಕ್ಕೆ ಹೋಗ್ತಾರೆ, ಇದಕ್ಕಾರು ಹೋಗ್ಬೇಕು ಅಂತ ಶೋ ಬೇಕು ಎರಡು ಶೋ.
ಹ್ಞೂ
ಇವ್ರು ಒಂದ್ ಶೋ ಹಾಕ್ಬಿಟ್ಟು ಜನ ಬರ್ಲಿಲ್ಲ ಅಂದ್ರೆ ಯಾಕಂದ್ರೆ ನಮ್ಗೆ ಜನ ಬರ್ಬೇಕು ಅಂದ್ರೆ ನಮ್ಗೆ ಶೋ ಕಾಣಿಸ್ಬೇಕಲ್ಲ ಕಣ್ಗಲ್ವಿ.
ಕರೆಕ್ಟ್.
ಕರೆಕ್ಟ್ ಕರೆಕ್ಟ್.
ಎಲ್ಲ ಕೆಲಸ ಬಿಟ್ಟು ಇದಕ್ಕೆ ಕಾಯ್ಕೊಂತಾರ ಅವ್ರ ಜನ.
ಏಳ್ ಶೋ ಹಾಕಿರೋರ್ಗೆ ಎರಡು ಈಗ ನೋಡಿ ಅವ್ರು ಹೇಳ್ದಂಗೆ ನಾವು ಏಳು ಶೋ ಇರೋರ್ ಮುಂದೆ ನಾವು ಒಂದ್ ಶೋ ಬೇಡ್ಕೊಳ್ಳೋ ಪರಿಸ್ಥಿತಿ ಬಂದೈತೆ ನಮ್ಗೆ ಇವಾಗ.
ಸರ್ ಜನರಿಗೋಸ್ಕರ ಸಿನಿಮಾ ಮಾಡಿರೋದು ಸರ್, ನಮಗೋಸ್ಕರ ಮಾಡ್ಕೊಂಡಿಲ್ಲ. ನಾವು ಹೇಳಿ ಟೈಮ್ ಜನ ಬರಲ್ಲ ಸರ್. ಅವ್ರಿಗೆ ಯಾವ ಟೈಮಿಗೆ ಇಷ್ಟನೋ ಆ ಟೈಮಿಗೆ ಬುಕ್ ಮಾಡ್ಕೊಂಡ್ ಬರ್ತಾರೆ.
ಹಾ,
ಹಾ,
ಅದಕ್ಕೆ ಅವ್ರ ಟೈಮಿಗೆ ನಾವು ಅವ್ರಿಗೆ ಅನು ಅನುಕೂಲ ಮಾಡ್ಕೊಡ್ಬೇಕು. ನಾವು ಹಾಕ್ಬಿಟ್ಟಿದ್ದೀವಿ ಟೈಮು, ಈ ಟೈಮಿಗೆ ಬನ್ನಿ ಅಂದರೆ ಬರ್ತಾರಾ ಸರ್ ಜನ?
ಆಗಲ್ಲ.
ಬಟ್ ಒಂದೇ ಒಂದು ಸರ್, ಇವಾಗ ಅವ್ರು ಏಳು ಶೋ ಮುಂದೆ ನಾವು ಇನ್ನು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಅದು ನಿಜ ಒಪ್ಕೊಳಕ್ ಆಗ್ತಾ ಇಲ್ಲ ಅದನ್ನ.
ಕೆಲಸ ಎಲ್ಲ ಬಿಟ್ಬಿಡಿ. ನಮ್ಮ ಹಾ. ಕರ್ನಾಟಕದಲ್ಲಿ ಅದು
ಅಲ್ಲ, ಅವರು ನೋಡಿ
ಪ್ರಯತ್ನ ಅಂತ ಹೇಳ್ತಾ ಇಲ್ಲವಾ,
ಅದೇ ಅದೇ
ಹಿಂದಿ ಬಗ್ಗೆ ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂತಿಲ್ಲ.
ಮಾಡಿಸ್ತೀವಿ ಅನ್ನೋದು ಆಗ್ತಿಲ್ವಲ್ಲ, ಪ್ರಯತ್ನ ಅಂತ ಹೇಳ್ತೀವಲ್ಲ, ಒಪ್ಕೊಳಕ್ ಆಗ್ತಾ ಇಲ್ಲ ಅದನ್ನ.
ಅದ್ರ ಅದನ್ನ ಎಷ್ಟು ಅವ್ರು ಹೇಳ್ತಾರೆ ಪ್ರೊಟೆಕ್ಟ್ ಪ್ರಾಡಕ್ಟು.
ಇಲ್ಲ ಮಾಡ್ಕೊ, ಅವ್ನಿಗೆ ಏನೋ ಪ್ರೆಷರ್ ಇರುತ್ತೆ, ಮಾಡ್ಕೊಡ್ತೀನಿ ಅಂತ ಹೇಳಿ ಅವ್ನು.
ಅಲ್ಲ, ನನ್ನ ಇಷ್ಟೇ ಸರ್, ಈಗ ಏಳ್ ಶೋ ಮುಂದೆ ಒಂದ್ ಶೋಗೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಇದು ಮಾಡೋದ್ರಿಂದ ಯೂಸ್ ಇಲ್ಲ ಸರ್. ಈಗ ಪ್ರಯತ್ನ ಅಲ್ಲ, ನಮ್ಗೆ ಆ ಮಾಡೇ ಮಾಡ್ತೀವಿ ಅಂತ ಏನಾದ್ರು ಇದು ಮಾಡ್ಕೊಳ್ಬೇಕು ಸರ್ ಅದನ್ನ.
ಓಕೆ ರೈಟ್ ಸರ್, ಮಾಡೋಣ.
ಪ್ರಯತ್ನ ಅಂದ್ರೆ ಎಲ್ಲರೂ ನಾವು ಪ್ರಯತ್ನ ಮಾಡಿದ್ವಿ ಅಂತ.
ಈಗ ಹತ್ತು ನಿಮಿಷನೇ ಅವ್ನು ಟೈಮ್ ಕೇಳಿರೋದು.
ಹಾ
ಈಗ ಕಳಿಸ್ತೀವಿ, ಈಗ ಅವ್ನಿಗೆ ಲಿಸ್ಟ್ ಕಳಿಸ್ತೀನಿ ಅಲ್ವಾ?
ಹ್ಮ್.
ಕಳಿಸ್ಬಿಟ್ಟು ಇಲ್ಲೇ ರಿಸಲ್ಟ್ ಹೇಳ್ಬಿಡ್ತೀವಿ ರೀ, ಎಲ್ಲೆಲ್ಲಿ ಎಲ್ಲೆಲ್ಲಿ ಇದಾಗತ್ತಂತ.
ಅದ್ ಮಾಡಿಲ್ಲ ಅಂದ್ರೆ ಅಲ್ಲ, ಚೇಂಬರ್ಗೆ ಅವಮಾನ ಮಾಡ್ದಂಗೆ ಸರ್ ಅದು.
ಹಾಂ, ಏ ಮಾಡಿಲ್ಲ ಅಂತ ಕರೆಸ್ತೀವಿ ಸರ್ ಅವನ್ನ.
ಸರ್ ಮೊದಲೆಲ್ಲ.